ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ತನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕಿಚಡಿ ಅಥವಾ ಹುಗ್ಗಿ ಅಂತಲೇ ಹೇಳ್ಬೋದು, ಮತ್ತು ಕಾಯಿ ಹಾಲು. ಇದು ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಕೆಲವರು ಕಿಚಡಿನ ಒಂದೊಂದು ಥರ ಮಾಡ್ತಾರೆ. ನಮ್ಮ ಹಾಸನ ಮತ್ತು ಚಿಕ್ಕಮಗಳೂರು ಸೈಡ್ ಮಾಡುವಂತಹ ಕಿಚಡಿ ಮತ್ತು ಕಾಯಿ ಹಾಲನ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಇಲ್ಲಿ ಮೊದಲು ನಾವು ಕಿಚಡಿನ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಸ್ವಲ್ಪ ಹುರುಳಿಕಾಳನ್ನ ತೊಗೊಂಡು ಇದನ್ನು ಹುರ್ಕೊತಿದ್ದೀನಿ. ಈ ಥರ ಹುರಿದು ಎತ್ತಿಟ್ಕೋಬೇಕು. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಮೆಂತ್ಯಕಾಳನ್ನ ಹಾಕಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಎತ್ತಿಟ್ಕೋಬೇಕು. ಇವೆರಡನ್ನೂ ಕೂಡ ಇವಾಗ ನಾವು ಪೌಡರ್ ಮಾಡಿಟ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದನ್ನು ಸಪ್ ಸಪ್ರೇಟಾಗಾದರೂ ಪೌಡರ್ ಮಾಡ್ಬೋದು, ಇಲ್ಲ ಒಟ್ಟಿಗಾದರೂ ಮಾಡ್ಬೋದು. ಇಲ್ಲಿ ನಾನು ಎಷ್ಟು ಬೇಕಷ್ಟೇ ಪೌಡ್ರ್ ಮಾಡ್ಕೊಳಂತಿರೋದ್ರಿಂದ ಎರಡನ್ನೂ ಸಹ ಒಟ್ಟಿಗೆ ಸೇರಿಸಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಥರ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಕಿಚಡಿ ಮಾಡೋಣ ಅಥವಾ ಹುಗ್ಗಿ ಅನ್ನ ಅಂತಲೇ ಕರೀತಾರೆ. ಇವಾಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಅದಕ್ಕಾದ ನಂತರ ಇಲ್ಲಿ ನಾನು ಒಂದು ಐದಾರು ಬೆಳ್ಳುಳ್ಳಿನ ಚಚ್ಚಿ ಹಾಕಿದ್ದೀನಿ. ನೋಡಿ, ಇದು ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದು. ಇದಕ್ಕೆ ಈರುಳ್ಳಿ ಅಥವಾ ಅದು ಏನು ಬೇರೆ ಏನೂ ಕೂಡ ಯೂಸ್ ಮಾಡಲ್ಲ. ಈ ಒಗ್ಗರಣೆ ಕೊಡೋದು ಕೂಡ ಒಂದು ಆಪ್ಷನಲ್ಲು. ಕೆಲವರು ಡೈರೆಕ್ಟ್ ಹಾಗೇನೂ ಮಾಡ್ಬೋದು, ಕೆಲವರು ಒಗ್ಗರಣೆ ಕೊಡ್ತಾರೆ. ಇಲ್ಲಿ ನಾನು ಯಾವಾಗ ನಾನು ಯಾವ ಮಾಡೋದಾದರೆ ಯಾವಾಗಲೂ ಈ ಥರ ಒಗ್ಗರಣೆ ಕೊಟ್ಟೆ ಮಾಡೋದು. ಅದಕ್ಕೆ ಇಲ್ಲಿ ಈ ಥರ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಇವಾಗ ನಾವೇನು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದರ ಮೆಜರ್ಮೆಂಟಲ್ಲಿ ಅದ್ರ ಡಬ್ಬಲ್ ನೀರು ಹಾಕಬೇಕಾಗುತ್ತೆ. ನಾನಿಲ್ಲಿ ಎರಡು ಲೋಟ ಅಕ್ಕಿ ಹಾಕಿದ್ದೀನಿ ಅಂದರೆ ನಾಲ್ಕು ಲೋಟ ನೀರು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶ್ ಅರಿಶಿನ ಪುಡಿ ಸೇರಿಸಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಇದನ್ನ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ನೋಡಿ, ಈ ಥರ ಕುದಿ ಬರೋ ಟೈಮಲ್ಲಿ ಏನು ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೆಂತ್ಯ ಮತ್ತು ಹುರುಳಿಕಾಳನ್ನ ಅದನ್ನ ಈ ಇದಕ್ಕೆ ಕುಕ್ಕರ್ಗೆ ಸೇರಿಸ್ಬೇಕಾಗುತ್ತೆ. ಈಗ ಪೌಡರ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಇವಾಗ ಇದು ಮತ್ತೆ ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ನೋಡಿ, ಕುದಿ ಬರ್ತಾ ಇದೆ. ಇವಾಗ ನಾವು ಒಂದೆರಡು ಲೋಟ ಅಕ್ಕಿನ ತೊಳೆದು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಅಕ್ಕಿನ ಇದಕ್ಕೆ ಸೇರಿಸೋಣ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಒಂದೆರಡರಿಂದ ಮೂರು ವಿಸಲ್ ಕೂಗಿಸ್ಕೊಂಡ್ರೆ ನಾವು ಕಿಚಡಿ ಅಥವಾ ಏನು ಹುಗ್ಗಿ ಅನ್ನ ಅಂತೀವಲ್ಲ ಅದು ರೆಡಿಯಾಗುತ್ತೆ.
ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದು ಅರ್ಧ ಗಂಟೆಲಿ ಈ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಾವು ರೆಡಿ ಮಾಡ್ಕೋಬೇಕಾ ರೆಡಿ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಕಾಯಿ ಹಾಲನ್ನ ಮಾಡಿ ತೋರಿಸ್ತಿದ್ದೀನಿ. ಕಾಯಿ ಹಾಲು ಮಾಡೋಕ್ಕೆ ನಾನಿಲ್ಲಿ ಬೆಲ್ಲನ ಕರಗೋಕ್ಕೆ ಇಡ್ತಿದ್ದೀನಿ. ನಾನಿಲ್ಲಿ ಒಂದು ಎರಡು ಬೌಲಷ್ಟು ಬೆಲ್ಲ ತೊಗೊಂಡು ಹಾಕಿ ಕರಗಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೊಂದು ಎರಡು ಏಲಕ್ಕಿ, ಒಂದು ಐದರಿಂದ ಆರು ಗೋಡಂಬಿ ಮತ್ತು ಒಂದು ಒಂದು ಬ ಒಂದು ಕಾಯಿ ಫುಲ್ನ ನಾನಿಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಇಲ್ಲಿ ಬಿಳಿ ಎಳ್ಳನ್ನ ನಾನಿಲ್ಲಿ ಹುರಿದ್ಬಿಟ್ಟು ಹಾಕಿದ್ದೀನಿ. ಈ ಎಳ್ಳು ಕಾಯಲ್ಲಿ ಹಾಕೋದ್ರಿಂದ ಆ ಫ್ಲೇವರೇ ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಬೆಲ್ಲ ಕರಗಿದೆ. ಏನಾದರೂ ಕಸ ಇರ್ಬೋದು ಅಂತ ಇವಾಗ ಈ ಥರ ಸೋಸ್ಕೊಂಡು ಇಟ್ಕೊತಿದ್ದೀನಿ. ನಾವಿವಾಗ ಯಾವುದ್ರಲ್ಲಿ ಕಾಯಿ ಹಾಲು ಮಾಡ್ತೀವಿ ಅದಕ್ಕೆ ಪಾತ್ರೆಗೆ ಹಾಕಿ ಈ ಏನು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ಮತ್ತು ಎಳ್ಳು ಏಲಕ್ಕಿ ಎಲ್ಲ, ಅದನ್ನು ಇದಕ್ಕೆ ಚೆನ್ನಾಗಿ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಇದನ್ನು ಕುದಿಸ್ಬೇಕು. ನಾವು ಇದಕ್ಕೆ ಹಸಿ ಕಾಯಲ್ಲಂತಲೂ ಮಾಡ್ಬೋದು. ಈ ಥರ ಕುದಿಸೋದೇನಿರಲ್ಲ, ಬರೀ ಅಂದರೆ ಕಾಯಿನೆಲ್ಲ ಚೆನ್ನಾಗಿ ರುಬ್ಬಿ ಅದನ್ನು ರಸ ತೆಗೆದು ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಪೌಡ್ರ್ ಸೇರಿಸಿದ್ರೆ ಆಯಿತು, ಹಸಿ ಕಾಯಲು ರೆಡಿಯಾಗುತ್ತೆ. ಆದರೆ ನಾನಿಲ್ಲಿ ಈ ಥರ ಈ ಥರ ನಾನು ಕಾಯಿಸೋವಂಥ ಕಾಯಿ ಹಾಲು ಮಾಡ್ತಾಯಿದ್ದೀನಿ. ಇದನ್ನಾದರೆ ನಾವು ಒಂದು ಎರಡು ದಿನ ಇಟ್ಟರೂ ಕೂಡ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಆದರೆ ಹಸಿ ಕಾಯಲ್ಲಾದರೆ ಒಂದೇ ದಿನಕ್ಕೆ ಕೆಟ್ಟೋಗುತ್ತೆ. ಹಾಗಾಗಿ ನಾನು ಈ ಥರ ಕಾಯಿಸಿಟ್ಕೊಂಡ್ರೆ ಒಂದೆರಡು ದಿನ ಇಟ್ಟರು ಇಡ್ಬೋದು. ನೋಡಿ, ಇವಾಗ ಇದಕ್ಕೆ ನಾವೆಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಕುದಿಸ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಿದ್ದೀನಿ. ಯಾವುದೇ ಒಂದು ಸ್ವೀಟ್ ಆದರೂ ಸಹ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಆ ಟೇಸ್ಟ್ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ. ನೋಡಿ, ಈ ಥರ ಕುದಿ ಕುದೀತಾ ಬಂದರೆ ಕಾಯಿ ಹಾಲು ರೆಡಿ ಆಯಿತು ಅಂತ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಥವಾ ನಾವು ಈ ಹುಗ್ಗಿಯನ್ನು ಅಥವಾ ಏನು ಕಿಚಡಿ ಅಂತ ಹೇಳಿದ್ನಲ್ಲ, ಇದಕ್ಕೆ ಇದೇ ಕಾಯಲ್ಲಿ ಮಾಡ್ಕೋಬೇಕು ಅಂತಲೂ ಇಲ್ಲ. ತುಪ್ಪ ಮತ್ತು ಸಕ್ಕರೆಲಿ ತಿನ್ಬೋದು, ಅಥವಾ ತುಪ್ಪ ಮತ್ತು ಬೆಲ್ಲದಲ್ಲಿ ತಿನ್ಬೋದು, ಇಲ್ಲ ಯಾವುದಾದ್ರೂ ಒಳ್ಳೆಣ್ಣೆ, ಗೋಲ್ಡ್ ವಿನ್ನರ್ ಆ ಥರ ಯಾವುದಾದ್ರು ಒಳ್ಳೆ ಎಣ್ಣೆಲೂ ಕೂಡ ನಾವು ಇಲ್ಲಿ ತಿನ್ಬೋದು. ಟೇಸ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಕಡೆ ದೀಪಾವಳಿ ಹಬ್ಬದ ದಿನ ಮಾಡ್ತಾರೆ ಈ ಕಿಚಡಿನ.
ಮಾಡ್ತಾರೆ.
ಮತ್ತು ಯಾವ ಹೆಣ್ಮಕ್ಳು ಮೆಚೂರ್ಡ್ ಆಗ್ತಾರಲ್ವ, ಆವಾಗ ನಾವು ಅದು ಕಾಯಿ ಹಾಲು ಕೊಡಲ್ಲ, ಈ ಕಿಚಡಿನ ನಾವು ಡೈಲಿ ಒಂದು ಹನ್ನೆರಡು ದಿನವರೆಗೂ ಕೊಟ್ಟೇ ಕೊಡ್ತಾರೆ, ಡೈಲಿ ಕೊಡ್ತಾರೆ. ಆದರೆ ತುಪ್ಪ ಮತ್ತು ಬೆಲ್ಲದ ಜೊತೆ ಕೊಡ್ತಾರೆ, ಸಕ್ಕರೆ ಮತ್ತು ಇದು ಕೊಡಲ್ಲ, ತುಪ್ಪ ಮತ್ತು ಬೆಲ್ಲದ ಜೊತೆ ಕೊಡ್ತಾರೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಕಿಚಡಿ ಈ ಥರ ರೆಡಿಯಾಗಿದೆ, ಕಾಯಿ ಹಾಲು ಕೂಡ ರೆಡಿಯಾಗಿದೆ ಖುದ್ದು. ಇವಾಗ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.